ಇನ್ನುಳಿದಿರುವಂಥದ್ದು ಕೊನೆಯ ಘಟ್ಟದಲ್ಲಿ ನಾವಿದ್ದೀವಿ. ವಾರದ ವಿಶೇಷವಾದಂಥ ಮಂತ್ರವನ್ನ ತಿಳ್ಕೊಳ್ಳುವಂಥ ಸಮಯ. ಶಾಸ್ತ್ರಿಗಳನ್ನ ಕೇಳೋಣ ಬನ್ನಿ. ಶಾಸ್ತ್ರಿಗಳೇ, ಈ ವಾರದ ವಿಶೇಷ ಮಂತ್ರವನ್ನ ತಿಳಿಸೋದಾದ್ರೆ?
ನೋಡಿ, ಈ ವಾರ ಗುರುವಿನ ಉಪಾಸನೆ ಬಹಳ ಮುಖ್ಯವಾದದ್ದು. ದತ್ತ ಜಯಂತಿ ಬೇರೆ ಇದೆ. ಮಾರ್ಗಶಿರ ಮಾಸ ಕೃಷ್ಣನ ಮಾಸ, ಅವನೂ ಕೂಡ ಜಗದ್ಗುರುವೇ. ಹೀಗಾಗಿ ಗುರುವಿನ ಪ್ರಾರ್ಥನೆ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಆ ಕಾರಣದಿಂದ ಒಂದು ವಿಶಿಷ್ಟವಾದ ಗುರುಸ್ತುತಿ ಗಮನಿಸಿ. ಅನೇಕ ಜನ್ಮ ಸಂಪ್ರಾಪ್ತ ಕರ್ಮೇಂಧನ ವಿದಾಹಿನೆ ಆತ್ಮಜ್ಞಾನಾಗ್ನಿದಾನೇನ ತಸ್ಮೈ ಶ್ರೀ ಗುರವೇ ನಮಃ. ಅನೇಕ ಜನ್ಮ ಸಂಪ್ರಾಪ್ತ ಕರ್ಮೇಂಧನ ವಿದಾಹಿನೆ, ಯಾರು ಗುರುವಿನ ಸ್ಮರಣೆ ಮಾಡ್ತಾರೋ ಅವರಿಗೆ ಮಾಡಿದಂತಹ ಕರ್ಮದ ಫಲ ಅಂಟೋದಿಲ್ಲ. ಕರ್ಮ ಅಂಟಿದ್ರೆ ತಾನೇ ನಮಗೆ ಸಮಸ್ಯೆಗಳು, ಪ್ರಾರಬ್ಧ ಕರ್ಮವಶಾತ್ ಹೀಗೆ ಅನುಭವಿಸ್ತಾ ಇದ್ದೀನಿ ಅನ್ನೋದು. ನಾವು ಮಾಡಿದಂಥ ಯಾವ ಕರ್ಮಗಳಿಗೂ ಶುಭವೋ ಅಶುಭವೋ ಅಂಟಬಾರದು, ಆಗ ನಮಗೆ ಮುಕ್ತಿ ಸಿಗುತ್ತೆ ಅಂತ ಒಂದು ವಿಶ್ವಾಸ, ದೃಢ ವಿಶ್ವಾಸ ಇದೆ. ಈ ಕಾರಣದಿಂದ ಗುರುವಿನ ಪ್ರಾರ್ಥನೆ ಅನ್ನೋದು ತುಂಬ ವಿಶಿಷ್ಟವಾದದ್ದು. ಈ ಮಂತ್ರವನ್ನು ನೀವು ಹೇಳ್ಕೊಳ್ಳಿ. ಈ ವಾರ ಇಡೀ ಗುರುವಿಗೆ ಗುರುವಿನ ಈ ಮಂತ್ರವನ್ನು ಹೇಳೋದ್ರಿಂದಾಗಿ ನಿಮಗೆ ಪಾಪದ ಲೇಷ ಅದು ತೊಳೆದು ಹೋಗುತ್ತೆ.
ಸರಿ ಶಾಸ್ತ್ರಿಗಳೇ, ಈ ಕಾರ್ಯಕ್ರಮದಲ್ಲಿ ವಾರದ ವಿಶೇಷತೆ, ಅದರ ಜೊತೆಗೆ ದ್ವಾದಶ ರಾಶಿಗಳ ಫಲಾಫಲ, ವಿಶೇಷವಾದ ಮಂತ್ರವನ್ನು ಕೂಡ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.